ಬಳ್ಳಾರಿ ನಗರದ ನಿವಾಸಿಯಾದ ಹೋಟೆಲ್ ಸಪ್ಲೈ ಬಾಯ್ ರಾಘವೇಂದ್ರ ಖ್ಯಾತ ಕನ್ನಡ ನಟ ಕಿಚ್ಚ ಸುದೀಪ ಅವರ ತರ ತದ್ರೂಪಿ ಹೋಲಿಕೆಯ ಜೂನಿಯರ್ ಕಿಚ್ಚ ಸುದೀಪ ಅವರ ವ್ಯಕ್ತಿ ಪರಿಚಯ ಅನುದಿನ ಸುದ್ದಿ ಜಾಲ ವೀಕ್ಷಕರಿಗೆ ವಿಶೇಷ ಪರಿಚಯ ಮಾಡಿದೆ, ವೀಕ್ಷಿಸಿರಿ. ಬಳ್ಳಾರಿಯ ನಗರದ ಗಾಂಧಿನಗರದ ಇರುವ ಪ್ರತಿಷ್ಠಿತ ಹೋಟೆಲ್ ಆದ ರೇಣುಕಾ ಕಿಚನ್ ಹೋಟೆಲ್ ದಲ್ಲಿ ಸಪ್ಲೈಯರ್ ಆಗಿ ಕೆಲಸ ಮಾಡುತ್ತಿರುವ 43 ವರ್ಷದ ಬಳ್ಳಾರಿ ಮೂಲದ ರಾಘವೇಂದ್ರ ಎಂಬಾತ ಖ್ಯಾತ ಕನ್ನಡ ನಟ ಕಿಚ್ಚ ಸುದೀಪ ಅವರ ತರ ತದ್ರೂಪಿ ಹೋಲಿಕೆಯ ಈತ ಹೋಟೆಲ್ಗೆ ಬರುವ ಗ್ರಾಹಕರಿಗೆ ಹಾಗೂ ನಗರದ ನಾಗರಿಕರಿಗೆ ಜೂನಿಯರ್ ಕಿಚ್ಚ ಸುದೀಪ ಅವರ ಹಾಗೆ ಕಾಣಿಸಿಕೊಂಡು ಸುದೀಪ ಅವರ ಹಾಗೆ ಹಾವಭಾವ ತೋರುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಬಳ್ಳಾರಿಯ ತಾಳೂರು ರಸ್ತೆಯ ಹರಿಚಂದ್ರ ಬಡಾವಣೆಯ ನಿವಾಸಿಯಾದ 43 ವಯಸ್ಸಿನ ರಾಘವೇಂದ್ರ ಈತನು ತನ್ನ ಪ್ರೌಢಶಾಲಾ ಶಿಕ್ಷಣ ಮುಗಿಸಿ 18ನೇ ವಯಸ್ಸಿನಲ್ಲಿ ಹೋಟೆಲ್ನಲ್ಲಿ ಸಪ್ಲೈ ಬಾಯ್ ಆಗಿ ತನ್ನ ವೃತ್ತಿ ಜೀವನವನ್ನು ತೊಡಗಿಸಿಕೊಂಡಿದ್ದಾನೆ. ತನ್ನ ಸ್ನೇಹಿತರು ಹಾಗೂ ಸುದೀಪ್ ಕಿಚ್ಚ ಅವರ ಸಿನಿಮಾ ಅಭಿಮಾನಿಗಳು ನೀನು ಕಿಚ್ಚನ ತರಹ ಇರುವೆ, ಧ್ವನಿಯೂ ಹಾಗೆ ಇದೆ ಮತ್ತು ಕೆಲವು ಪ್ರದೇಶದಲ್ಲಿ ಈತನನ್ನು ಕಿಚ್ಚ ಸುದೀಪ ಎಂದು ಕರೆಯಲು ಆರಂಭಿಸಿದರು. ಇದರ ಪ್ರೇರಣೆಯಾಗಿ ನಾನು ಕಿಚ್ಚ ಸುದೀಪನ ಕೆಲವು ಸಂಭಾಷಣೆಗಳನ್ನು ಆತನ ಹಾಗೆ ಮುಖಚಹರೆಯನ್ನು ಬದಲಿಸಿಕೊಂಡೆ ಎಂದು ಹೇಳುತ್ತಾನೆ. ಹೋಟೆಲ್ಗೆ ಬರುವ ಗ್ರಾಹಕರು ಈತನ ನಡೆ, ಹಾವ ಭಾವ, ಭಾಷೆಗೆ ಕ್ಷಣಕಾಲ ಮೋಹಿತರಾಗುತ್ತಾರೆ.
ಆನೆ ಬಂತಂದಾಣೆ, ಯಾವ ಊರದಾಣೆ, ಬಿಜಾಪುರದಾಣೆ, ಇಲ್ಲಿಗ್ಯಾಕೆ ಬಂತು? ರಾವಣ ಕಥೆ ಹೇಳಕ್ ಬಂತು. ದೇವರು ಸಂತೋಷದಿಂದ ಮೈ ಮತ್ತು ಎಂತಂತಾನೆ ಸೃಷ್ಟಿ ಮಾಡ್ತಾನೆ, ಅದ್ರ ಕೋಪ ಬಂದ ಮಾತ್ರ ನನ್ನಂತ ಸೃಷ್ಟಿ ಮಾಡ್ತಾನೆ.
ಅವನ ಹೆಸರು ರಾಘವೇಂದ್ರ ಅಂತ ಸರ್. ಅವನ ಬಳ್ಳಾರಿ ಕಿಚ್ಚ ಸುದೀಪ್ ಅಂತ. ಅವನಿಗೆ ಹೋಟೆಲ್ ಫೀಲ್ಡಲ್ಲಿ 25 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ. ಇಲ್ಲಿ ಮತ್ತು ಉಪ್ಪೇಟಲ್ಲಿ ಎಲ್ಲ ಮಾಡಿದ್ದಾನೆ. ಸಪ್ಲೈ ಚೆನ್ನಾಗಿ ಮಾಡ್ತಾನೆ. ಎಲ್ಲ ಆರ್ಡರ್ ತೆಗೆಯೋದು ಎಲ್ಲ ಚೆನ್ನಾಗಿ ಮಾಡ್ತಾನೆ. ಹುಷಾರಿದೆ ಹುಡುಗ.
ಬರ್ತೀವಿ ಸರ್. ನಾವು ಯಾವತ್ತೂ ನಮಗೆ ಬೈದಾರಲ್ಲ, ನಮಗೆ ಒಂದೇ ಬೆಂಬಲ ಕೊಟ್ಟು ಸಹಕಾರ ಸರ್. ಏನೋ ಯಾವಾಗ ಮಾತ್ರ ಸಿಟ್ಟು ಪಾಟು ಬೈತೆ, ನಾನು ಓಡಾಡೋದು ಸ್ವಲ್ಪ ಸಿನಿಮಾ ಇರ್ತಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಡೈಲಾಗ್ ಹೇಳ್ತಿರ್ತೀನಿ, ಅದಕ್ಕೋಸ್ಕರ ಬೈತಾರೆ. ಎಲ್ಲ ಒಳ್ಳೆ ಜನ, ಭಾರಿ ಚೆನ್ನಾಗಿ. ಓನರ್ ಕೂಡ ಭಾರಿ ಒಳ್ಳೆ. ದುಡ್ಡು ಕೇಳಿದ್ರೆ ಪಟ್ಟ ಕೊಟ್ಬಿಡ್ತಾರೆ. ನಾನು ಇವತ್ತು ಮಾರು ಎಷ್ಟು ದುಡ್ಡು ಮಾಡಿದ್ರೆ ಹೋಗ್ಲ, ಒಂದ್ಸಲ ಒಂದ್ ದಿವಸ ದುಡ್ಡು ಕೇಳಿದ್ರೆ ಒಂದು ವಾರ ಬಿಟ್ಟು ಕೊಟ್ರು. ಈ ಹೋಟ್ಲಲ್ಲಿ ಸೋಮವಾರ ಕೇಳಿದ ಕೂಡ ಕೊಟ್ಬಿಟ್ರು ಗಂಟೆ.
ರಾಘವೇಂದ್ರ ಅಂತ ನಮ್ಮ ಹೋಟ್ಲಲ್ಲಿ ವೇಟರ್ ಕೆಲಸ ಮಾಡ್ತಿದ್ದಾನೆ. ಅವನು ಒಂದು 2 ತಿಂಗಳಾಯ್ತು ನಮ್ಮಲ್ಲಿಗೆ ಬಂದು. ಇದಕ್ಕಿಂತ ಮುಂಚೆ ಬೇರೆ ಹೋಟ್ಲೆಲ್ಲ ಕೆಲಸ ಮಾಡ್ತಿದ್ದಾನೆ. ಒಳ್ಳೆ ಹುಡುಗ. ಅವನ ಕೆಲಸ ಎಲ್ಲ ನಿಯತ್ತಾಗಿ ಅವನ ಕೆಲಸ ಮಾಡ್ಕೊಂಡು ಹೋಗ್ತಾನೆ. ರಾಘವೇಂದ್ರ ಅವನು ಒಳ್ಳೆ ಕೆಲಸ ಮಾಡ್ತಾನೆ. ಎಲ್ಲ ಕಸ್ಟಮರ್ ಹತ್ರ ಒಳ್ಳೆ ಬಿಹೇವಿಯರ್ ಎಲ್ಲ ಒಂದು ಒಳ್ಳೇದಿದೆ. ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಾನೆ. ಮತ್ತೆ ಎಲ್ಲ ಹಾಸ್ಯಭರಿತವಾಗಿ ಆರ್ಡರ್ಗಳನ್ನು ತೆಗಿತಾನೆ. ಒಳ್ಳೆ ಹುಡುಗ. ನನ್ನ ಪ್ರಕಾರ ಹುಡುಗ ಬೆಸ್ಟ್ ಹುಡುಗ ಅಂತ ಹೇಳ್ಬೋದು. ಕೆಲವು ಕಸ್ಟಮರ್ ಹೇಳ್ತಾರೆ ಅವನು ಕಿಚ್ಚ ಸುದೀಪ್ ಥರ ಕಾಣ್ತಾನೆ ಅಂತ. ಅದೊಂದು ನಮ್ಮೊಂದು ಅಡ್ವಾಂಟೇಜ್. ಎಲ್ಲ ಕಸ್ಟಮರ್ ಬರುವವರಿಗೆಲ್ಲ ಒಂದು ಸುದೀಪನ ಕೈಯಿಂದ ಸರ್ವಿಸ್ ಮಾಡಿಸ್ಕೊಂಡೆ ಅಂತ ಹೇಳಿ ಖುಷಿ ಪಡ್ತಾರೆ.